ಹಾಯ್ ಹಲೋ, ನಾನು ಇವತ್ತೊಂದು ಫಂಕ್ಷನ್ಗೆ ಹೋಗಬೇಕಿತ್ತು, ಆದರೆ ಗಿಫ್ಟ್ಗೆ ರ್ಯಾಪ್ ಮಾಡಿಸಿರ್ಲಿಲ್ಲ. ಸೊ ಅರ್ಜೆಂಟ್ ಅಂತ ಹೇಳ್ಬಿಟ್ಟು ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ನಾನು ಇದನ್ನು ಈ ಶೀಟ್ನ ಆರ್ಡರ್ ಮಾಡಿದ್ದೀನಿ. ಫೈವ್ ಶೀಟ್ಸ್ಗೆ ಒನ್ ಟೆನ್ ತೊಗೊಂಡಿದ್ದಾರೆ. ಸೊ ಫಸ್ಟ್ ಟೈಮ್ ನಾನು ರ್ಯಾಪ್ ಮಾಡ್ತಾ ಇರೋದು, ನೋಡೋಣ ಯಾವ ಥರ ಮಾಡ್ತೀನಿ ಅಂತೇಳಿ. ನಾನು ಒಂದು ಕಂಪ್ಲೀಟ್ ಶೀಟ್ನ ತಗೊಂಡು ಆ ಬಾಕ್ಸ್ನ ಮಿಡಲ್ಗೆ ಪ್ಲೇಸ್ ಮಾಡಿ ಚೆಕ್ ಮಾಡ್ತಾಯಿದ್ದೀನಿ, ವಿಡ್ತೆಲ್ಲ ಸರಿ ಹೋಗುತ್ತಾ ಅಂತೇಳ್ಬಿಟ್ಟು. ನನಗೆ ಈ ಪೇಪರು ಸರಿ ಹೋಯಿತು. ಮತ್ತು ನಮ್ಮ ಮನೇಲಿ ಚಿಕ್ಕ ಟೇಪ್ ಇಲ್ಲ, ಮತ್ತು ಯಾಕೆ ದೊಡ್ಡ ಟೇಪ್ ಯೂಸ್ ಮಾಡ್ತಾಯಿದ್ದಾರೆ ಅಂತ ಅಂದ್ಕೋಬೇಡಿ. ಸೊ ಮನೇಲಿ ಯಾವುದಿದ್ರೆ ಅದನ್ನೇ ಯೂಸ್ ಮಾಡ್ಕೊಬೇಕು ಅಂತ ಸೊ ಅದರಲ್ಲೇ ನಾನು ರ್ಯಾಪ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಫಸ್ಟ್ ಒಂದು ಸೈಡ್ಗೆ ಪ್ಲಾಸ್ಟರ್ ಹಾಕ್ಕೊಂಡು ಮತ್ತು ನೀಟಾಗಿ ಮತ್ತು ಬಿಚ್ಚೋಗ್ದಿರ ನಾನು ಮಾಡ್ತಾಯಿದ್ದೀನಲ್ವ, ಶಾಪ್ ಅವರಾದರೆ ಪ್ರಾಪರಾಗಿ ಮಾಡ್ತಾರೆ, ಪ್ರೊಫೆಷ್ನಲಾಗಿ. ನಾನು ಯಾವಾಗೋ ಒಂದು ಸರಿ ಅಕೇಶ್ನಲ್ಲಿ ಮಾಡೋದಲ್ವ, ಸೊ ಬಿಚ್ಚೋಗ್ಬಾರ್ದು ಅಂತೇಳ್ಬಿಟ್ಟು ತುಂಬ ಪ್ಲಾಸ್ಟರ್ಸ್ ಹಚ್ತಿದ್ದೀನಿ. ಸೊ ಅದೇ ಥರ ಇನ್ನೊಂದು ಸೈಡ್ಗೂ ತಗೊಂಡು ಪ್ಲಾಸ್ಟರ್ ಹಚ್ತಾಯಿದ್ದೀನಿ. ಶಾಪ್ಸ್ಗೆ ಹೋದರೆ ಲೇಟ್ ಆಗುತ್ತೆ ಆ್ಯಂಡ್ ಅಷ್ಟೊಂದು ಟೈಮ್ ಕೂಡ ಇಲ್ಲ ನನ್ನ ಹತ್ರ. ಸೊ ಸರಿ, ಹೇಗೋ ಮನೆಯಲ್ಲೇ ಆರ್ಡರ್ ಮಾಡ್ತೀನಿ ಅಂತೇಳ್ಬಿಟ್ಟು ಇಲ್ಲೇ ಪ್ರಿಪೇರ್ ಮಾಡ್ತಾಯಿದ್ದೀನಿ ರ್ಯಾಪ್ನ. ನಾನು ಅಂದ್ಕೊಂಡೆ ಫಂಕ್ಷನ್ಗೆ ಹೋಗೋ ದಾರಿಯಲ್ಲಿ ಯಾವುದಾದ್ರೂ ಶಾಪ್ ಹತ್ರ ಸ್ಟಾಪ್ ಮಾಡಿಬಿಟ್ಟು ರ್ಯಾಪ್ ಮಾಡಿಸ್ಕೊಳ್ಳೋಣ ಅಂತೇಳ್ಬಿಟ್ಟು. ಬಟ್ ಮತ್ತೆ ಲೇಟ್ ಆದರೆ ಅದೇ ಎತ್ಕೊಂಡು ಹೋಗಬೇಕು, ಆ ಬಾಕ್ಸನ್ನ ತೊಗೊಂಡು ಹೋಗೋದು ಅಷ್ಟೊಂದು ನೋಡೋದಕ್ಕೆ ಚೆನ್ನಾಗಿರಲ್ಲ. ಸೊ ಅದಕ್ಕೆ ನಾನೇ ಮನೆಯಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಸೊ ಚಿಕ್ಕ ಪ್ಲಾಸ್ಟರ್ ಇದ್ದರೆ ಚೆನ್ನಾಗಿರ್ತಿತ್ತು, ಇದು ಸ್ವಲ್ಪ ಆಕ್ವರ್ಡಾಗಿ ಕಾಣಿಸಿದೆ. ಬಟ್ ಈ paper white and golden colour ಇರೋದ್ರಿಂದ ಸೊ ಆ ಪ್ಲಾಸ್ಟರ್ ಏನೂ ಕಾಣಿಸ್ತಿಲ್ಲ. ನೋಡಿ ನಾನು ಯಾವ ಥರ ರ್ಯಾಪ್ ಮಾಡ್ತಿದ್ದೀನಿ ಅಂತೇಳ್ಬಿಟ್ಟು. ಸೈಡಲ್ಲಿ ನಾವು ಸ್ವಲ್ಪ ಈ ಥರ ಮಡ್ಚ್ಕೊಬೇಕು. ಸೊ ನೀಟಾಗಿ ಮಡ್ಚ್ಕೊಂಡ್ರೆ ನಮಗೆ ನೀಟಾಗಿ ಬರುತ್ತೆ. ನೋಡಿ, ನೀವು ಕೂಡ ಟ್ರೈ ಮಾಡಿ ಯಾವ ಥರ ಬಂದಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನಾನು ರ್ಯಾಪ್ ಮಾಡ್ತಾ ಇರೋದು, ನನಗೆ ಚೆನ್ನಾಗಿ ಅನಿಸ್ತಿದೆ. ಆ್ಯಂಡ್ ಪೇಪರ್ ಕೂಡ ಸ್ವಲ್ಪ ಹೈಲೈಟಾಗೇ ಇದೆ. ಹೇಳ್ತಾರಲ್ಲ, something is better than nothing ಅಂತ. ಸೊ ಅದಕ್ಕೆ ಈ ಥರ ಪ್ರಿಪೇರ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಈ ಗಿಫ್ಟ್ ಬಂದು ನನ್ನ ಬೆಸ್ಟ್ ಫ್ರೆಂಡ್ ಸೋನು ಅವ್ರ ಮಗನ ಸೆಕೆಂಡ್ ಬರ್ಡೇಗೆ ತೊಗೊಂಡಿದ್ದೀನಿ. ಸೊ ನನಗೆ ಆಶ್ಚರ್ಯ ಆಗ್ತದೆ ಎಷ್ಟು ಚೆನ್ನಾಗಿ ನಾನು ರ್ಯಾಪ್ ಮಾಡಿದ್ದೀನಿ ಅಂತೇಳ್ಬಿಟ್ಟು. ನೋಡಿ, ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾವ ಥರ ಮಾಡಿದ್ದೀನಿ ಅಂತೇಳ್ಬಿಟ್ಟು. ಈ ಗಿಫ್ಟ್ ಏನಿರ್ಬೋದು ಅಂತೇಳ್ಬಿಟ್ಟು ಗೆಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye bye, take care.